Hi hello friends, Yashu krushigara channel ನೋಡ್ತಿರೋ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಅಂದರೆ ನೋಡ್ತಾ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಅಂದರೆ ಕನ್ಗಡ್ಸು ಯಾವ ರೀತಿ ಭಾವ ಐತಿದೆ ಅಂತ ನಿಮಗೆ ತಿಳಿಸ್ತೀನಿ, ಮತ್ತು ಕರುಗಳು ಯಾವ ರೀತಿ ಐತೆ ಅಂತ ಅಪ್ಡೇಟ್ ಮಾಡ್ತೀನಿ ಅಂತ ಅದನ್ನು ತಿಳಿಸ್ತೀನಿ. ನೋಡ್ತಾ ಫ್ರೆಂಡ್ಸ್, ತಿಳಿಸ್ತೀನಿ. ನೋಡ್ತಾ ಇರೋದು ಈಗ ನೋಡ್ತಾ ಫ್ರೆಂಡ್ಸ್, ವಾಟರ್ ಬುಟ್ಟನಿ ಕುಡಿಯೋಕ್ಕೆ ಅಂತ ನೀರಿಗೆ ಕರು ಕುಡಿತೈತೆ, ಕುಡೀತು. ನೋಡ್ತಾ ಫ್ರೆಂಡ್ಸ್, ನೀವು ಇಲ್ಲಿ ಬಾವು ಐತೆ. ಈಗ ಆಲೇ ಎರಡು ದಿವಸ ಆಗೈತೆ, ಎರಡು ದಿವಸದಿಂದ ಟೂ ಬಡ್ದವೆ, ಅದರಿಂದ ಹಸಿ ಕರ್ಗೋಗೈತೆ ಅಳ್ಬೋದು ಫ್ರೆಂಡ್ಸ್. ಇದೇ ಬಾವಾಗಿರೋದು ಕೆತ್ತಲು ನೋಡಿ, ಅಲ್ಲಿ ಇದು ಬರ್ತೈತೆ. ಏನಕ್ಕಪ್ಪ ಬಾವಾಗೈತೆ ಅಂತ ನೀವು ಹೇಳ್ತೀನಿ ನಿಮಗೆ. ನೋಡ್ತಾ ಇರೋ ಫ್ರೆಂಡ್ಸ್, ನೀವು ಏನಕ್ಕಪ್ಪ ಬಾವಾಗೈತೆ ಅಂದರೆ ನೋಡ್ತಾ ಇರೋದು ಈ ಕಣ್ಣು ಎಷ್ಟು ಅಗಲ ಐತೆ ಅಂತ ನೀವೇ ಈಗ ಅಂದರೆ ಸಾಕು, ಅಂದರೆ ಸಾಕು ನೋಡಿ ಯಾವ ರೀತಿ ಬರುತ್ತೆ. ಅದರಿಂದ ಆಮೇಲೆ ನಾನು ಏನಕ್ಕಪ್ಪ ಅಂದರೆ ಈ ವಿಡಿಯೋ ಬಾವಾಗೋದು ಮಾಮೂಲಿ ಕಾಮನು. ನಾನು ಏನಕ್ಕಪ್ಪ ಅಂದರೆ ವಿಡಿಯೋ ಮಾಡ್ತಾನೆ. ಇದು ನೀವು ಎಷ್ಟು ತಿಂಗಳು ಗಬ್ಬಾಗಿರೋದು ಅನ್ಕೋಬೋದು. ಇದು ನಾಲ್ಕು ಐದು ತಿಂಗಳು ಐದೂವರೆ ತಿಂಗಳಷ್ಟು ಗಬ್ಬಾಗೈತೆ ಅಷ್ಟೇ ಫ್ರೆಂಡ್ಸ್. ಏನು ಹಾಲು ಹಾಲು ಇಲ್ದಿರಲ್ಲ, ಆದರೂ ಯಾವ ರೀತಿ ಗಬ್ಬಾಗೈತೆ ನೋಡಿ. ಇದು ಯಾಕಾಯ್ತದೆ ನನಗೂ ಸರಿಯಾಗಿ ಗೊತ್ತಿಲ್ಲ. ನಾನೇನಪ್ಪ ಅಂದ್ಕೊಂಡಿರೋದು ಇದು ಇದ್ರ ಹಸಿದು ಕಣ್ಣು ಕ ಅಗ್ಗಳ ಡೆಸ್ಟು ಗಿಸ್ಟೆಲ್ಲ ಒಳಗೆ ಹೋಗಿ ಈ ರೀತಿ ಆಯ್ತದೆ ಅಂತ ನಾನು ತಿಳ್ಕೊಂಡೆ ಫ್ರೆಂಡ್ಸ್. ನೀವು ಕಮೆಂಟ್ ಮಾಡಿ ಏನಕ್ಕಾಯ್ತದೆ ಈ ರೀತಿ ಬಾವು ಅಂತ. ನಾನು ಅಪ್ಡೇಟ್ ಮಾಡ್ತಿದ್ದೆ ನಾಲ್ಕು ಕರು, ಅದರಲ್ಲಿ ಇದು ಒಂದು ಕ ಕರು ಈಗ ಹಬ್ಬ ಆಗೈತೆ, ಈ ರೀತಿ ಬಾವಾಗೈತೆ. ಎರಡು ದಿವಸದಿಂದ ಟ್ಯೂಬ್ ಹಾಕವಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಕರುಗಳು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಕಡ್ಸು ನೀರು ಕುಡಿಸ್ತಾನೆ ನೋಡ್ತಾ ಇರೋದು ನೀವು. ಏನಪ್ಪ ಅಂದರೆ ಇದು ಈಗ ಹಸಿ ವೀಕ್ ಆಗೈತೆ ಕಡ್ಸು. ಏನಕ್ಕಪ್ಪ ಅಂದರೆ ಇದು ಹಸಿ ಜಾಸ್ತಿ ಈಡ್ತಾಗೈತೆ, ಗಬ್ಬ ಫಲ ನಿಂತಲ್ಲ ಫ್ರೆಂಡ್ಸ್. ಅದರಿಂದ ಇದಕ್ಕೆ ನೆಲ್ಲುಲ್ಲು ಹಾಕ್ತವೆ, ತಿಂಡಿನೂ ಜಾಸ್ತಿ ಕೊಡ್ತಾರೆ. ಆಮೇಲೆ ಬರೀ ನೆಲ್ಲುಲ್ಲೇ ಹಾಕ್ತವೆ, ತಿಂಡಿ ಒಂದು ಸ್ವಲ್ಪ ಕೊಡ್ಕೊಂಡು ಅದರಿಂದ ವೀಕ್ ಆಗೈತೆ ಕರು. ಈಗ ಒಂದು ತಿರ್ಗಾ ಒಂದು ವಾರದ ಹಿಂದೆ ಬಂದಿತ್ತು ಈಟ್ಗೆ, ಈಗ ಬಂದೈತೆ ಫ್ರೆಂಡ್ಸ್. ನೋಡ್ತಾ ಇರೋದು ಇದು ಇದು ಈ ಕರುನ ಅಪ್ಡೇಟ್ ಮಾಡ್ತಿದ್ದೆ ನಾನು. ಇದು ನೆಕ್ಸ್ಟ್ ಎರಡು ಕರು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ನೋಡ್ತಾ ಇರೋ ಫ್ರೆಂಡ್ಸ್, ಈ ಕಡೆ ನಾನು ಅಪ್ಡೇಟ್ ಮಾಡ್ತಿದ್ದೆ. ಇದಾಗಲೇ ಸುಮಾರು ಆರೂವರೆ ತಿಂಗಳು ಏಳು ತಿಂಗಳಷ್ಟು ಗಬ್ಬಾಗೈತೆ, ಫಲ ನಿಂತೈತೆ, ಕೆತ್ತಲೆಲ್ಲ ಚೆನ್ನಾಗಿ ಬೀಳ್ತೈತೆ, ಬಿಡ್ತೈತೆ, ಏನಿಲ್ಲ. ನೋಡ್ತಾ ಫ್ರೆಂಡ್ಸ್, ಇದು ವರ್ಕ್ ಕೆತ್ತಲು, ಇದು ಅಂದರೆ ಕೆತ್ತಲು ಕಾಣಿಸ್ಕೊಳ್ಳುತ್ತೆ ಜಾಸ್ತಿ. ವರ್ಕ್ ಕೆತ್ತಲು, ಬಟ್ಲು ಕೆತ್ತಲೆ ಚೆನ್ನಾಗೈತೆ, ಏನಿಲ್ಲ ಕರು ಕಟ್ಸು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದೆ ಅಂತ ಈ ಕಟ್ಸು. ನೆಕ್ಸ್ಟ್ ಕರು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾಲ್ಕನೇ ಕರು ನೋಡ್ತಾ ಇರ್ಬೋದು. ಇದು ದಾಲೆ ಸುಮಾರು ಫ್ರೆಂಡ್ಸ್. ಈ ಎಚ್ ಎಫ್ ಐತೆಲ್ಲ, ಇದಕ್ಕಿಂತ ಹೆಚ್ಚು ಗಬ್ಬ ಐತೆ. ಅಂದರೆ ಅದು ಒಂದು ಏಳು ತಿಂಗಳಾದ್ರೆ ಇದು ಒಂದು ಹದಿನೈದು ದಿವಸ ಒಂದು ಇಪ್ಪತ್ತು ದಿವಸ ಮುಂದೆ ಗಬ್ಬ ಐತೆ. ನೋಡ್ತಾ ಇರೋದು ಇದು ಒಳ ಕೆತ್ತಲು ಫ್ರೆಂಡ್ಸ್. ನೀವು ನೋಡ್ತಾ ಇರೋದು ಕೆತ್ತಲು ಇನ್ನೂ ಬಿಟ್ಟಿಲ್ಲ.
ಇದು ಒಳಕೆತ್ಲು ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ನಾನು ಏನಪ್ಪ ಅಂದರೆ ಈ ಎಚ್ ಎಫ್ ಕರು ಇಷ್ಟ ಆಯಿತು ನಿಮಗೆ, ಈ ಆಲ್ ಬ್ಲ್ಯಾಕ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಮತ್ತು ಯಾವ್ದು ಟಾಪ್ ಕರು ಆಯ್ತದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡೋದ ಯಾ ಯಾವ್ದು ಟಾಪ್ ಕರು ಆಯ್ತದೆ ಅಂತ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಯಾವ್ದು ಹೆಚ್ಚಾಗಿ ಹಾಲು ಕೊಡ್ತದೆ ಅಂತ ನೀವು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ಈ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಮುಖ್ಯ ವಿಷಯ ಫ್ರೆಂಡ್ಸ್, ಏನಪ್ಪ ಅಂದರೆ ಮುಖ್ಯ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಯಾರು ಅಂದ್ಕೊಂಡೇ ಇರೋಲ್ಲ ನಾಲ್ಕು ತಿಂಗಳು ಐದು ತಿಂಗ್ಳುಗೆ ಬಾವಾಗ್ಬೋದು ಅಂತ. ಅದರಿಂದ ಈ ವಿಡಿಯೋದಲ್ಲಿ ಏನಪ್ಪ ಅನ್ನೋದಂದರೆ ಈ ರೀತಿ ಚೆಕ್ ಮಾಡ್ಕೋಬೇಕು, ಇಲ್ಲಾಂದರೆ ಒಂದೊಂದು ಕೆತ್ತಲು ಹೋಗ್ಬಿಡೋ ಹೋಗ್ಬಿಡುತ್ತೆ. ಉದಾಹರಣೆಗೆ ನಮ್ಮದು ಒಂದು ಹೊಸ ಹೊಸತಿ ಹಸ ಅದೇ ರೀತಿ ಆಗಿತ್ತು, ನೋಡ್ಕೊಳ್ದೇ ಈ ಸತಿ ನೋಡ್ಕೊಂಡಿವಿ. ಅದರಿಂದ ಟ್ಯೂಬ್ ಹಾಕಿ ಹುಷಾರು ಮಾಡ್ಕೊತಾವೆ. ನೆನ್ನೆ ಮೊನ್ನೆಕ್ಕಿಂತ ಪರವಾಗಿಲ್ಲ ಇವತ್ತು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಅದರಿಂದ ನೋಡ್ಕೊಳ್ಳಿ. ಏನಪ್ಪ ಅಂದರೆ ಇದಕ್ಕೆ ನಾನು ಅನ್ ಅಂದ್ಕೊಂಡಿರೋ ಕಾರಣ ಏನಪ್ಪ ಅಂದರೆ ಕಣ್ಣು ಅಗಲ ಇರೋದ್ರಿಂದ ಧೂಳು ಡಸ್ಟ್ ಹೋಗಿ ಬಾವಾಗೈತೆ ಅಂತ ನಾನು ಅನ್ಕೊಂಡವನಿ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ ಫ್ರೆಂಡ್ಸ್ ಅಂತ ಮುಕ್ತಾಯಗೊಳಿಸ್ತಿದ್ದೀನಿ. ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್ ಅಂತ ಹೇಳುತ್ತಾ ಮುಕ್ತಾಯಗೊಳಿಸುತ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.